ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Namma Odu YouTube channel. ಈ ಹಿಂದೆ ನಾವು ಹಲವಾರು ವಿಡಿಯೋಗಳನ್ನು, ಅಂದರೆ ಆರು ಕನ್ನಡದಲ್ಲಿ ವಿಡಿಯೋಗಳನ್ನು ಮಾಡಿದ್ದೇವೆ ಮತ್ತು ಕಂಪ್ಯೂಟರ್ನಲ್ಲಿ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ನಿಮಗೇನಾದರೂ ಆ ವಿಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಬನ್ನಿ, ಇವತ್ತಿಂದು ವಿಷಯ ಯಾವುದು ಅಂತ ಅಂದರೆ ಕನ್ನಡ ಸಾಹಿತ್ಯ. ಕನ್ನಡ ಸಾಹಿತ್ಯದ ಮೇಲೆ ಇವತ್ತಿನ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳಲಾಗ್ತಿದೆ. ಒಂದರಿಂದ ಹತ್ತು ಪ್ರಶ್ನೆಗಳು ಕೂಡ ಬರುವಂತಹ ಸಾಧ್ಯತೆಗಳು ಇರೋದ್ರಿಂದ ಇವತ್ತಿನ ತರಗತಿಯನ್ನು ನಾವು ಸಾಹಿತ್ಯದ ಮೇಲೆ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾನು ತಗೊಂಡಿರುವಂತಹ ಇವತ್ತಿನ ವಿಷಯ ಯಾವುದು ಅಂದರೆ ವಚನಕಾರರು ಹಾಗೂ ಕೀರ್ತನಕಾರರ ಅಂಕಿತ ನಾಮಗಳೇನಿದೆ ಅದು, ಅದರ ಜೊತೆಗೆ ಕವಿಗಳು ಮತ್ತು ಅವರ ಕಾವ್ಯ ನಾಮಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಮಾತನಾಡ್ತೇವೆ. ಮೊದಲನೇದಾಗಿ ವಚನಕಾರರು ಮತ್ತು ಅವರ ಅಂಕಿತ ನಾಮಗಳು ಯಾವುದು ಅನ್ನೋ ಅನ್ನೋದನ್ನು ನೋಡೋದಾದರೆ, ಮೊದಲನೇದು ಜೇಡರ ದಾಸಿಮಯ್ಯ, ಅವರ ಅಂಕಿತ ನಾಮ ರಾಮನಾಥ, ಸಕಲೇಶ ಮಾದರಸ ಸಕಲೇಶ್ವರ, ಅಲ್ಲಮ ಪ್ರಭು ಗುಹೇಶ್ವರ, ಬಸವಣ್ಣನವರು ಕೂಡಲ ಸಂಗಮ ದೇವ, ಅಕ್ಕ ಮಹಾದೇವಿ ಚನ್ನ ಮಲ್ಲಿಕಾರ್ಜುನ, ಸಿದ್ದರಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಚನ್ನ ಬಸವಣ್ಣನವರು ಕೂಡಲ ಚನ್ನ ಸಂಗ, ನಿಜಗುಣ ಶಿವಯೋಗಿಗಳದ್ದು ಯೋಗಿನಾಥ. ಇದಿಷ್ಟು ಕೂಡ ಕನ್ನಡದಲ್ಲಿ ಬರುವಂತಹ ವಚನಕಾರರು ಮತ್ತು ಅವರ ಪ್ರಮುಖವಾದ ಅಂಕಿತ ಅಂದರೆ ಅಂಕಿತ ನಾಮಗಳ ಬಗ್ಗೆ ನಾವು ನೋಡ್ತೇವೆ. ಇನ್ನು ಎರಡನೆಯದು ಕೀರ್ತನೆಕಾರರು ಮತ್ತು ಅವರ ಅಂಕಿತ ನಾಮವನ್ನು ಇಲ್ಲಿ ನೋಡ್ತಾ ಇದ್ದೇವೆ. ಹಾಗಾದರೆ ಕೀರ್ತನಕಾರ ನೋಡೋದಾದರೆ ನರಹರಿ ತೀರ್ಥರ್ದು ಅಂಕಿತ ನಾಮ ರಘುಕುಲ ತಿಲಕ, ಶ್ರೀಪಾದರಾಯರು ರಂಗ ವಿಠಲ, ಪುರಂದರದಾಸರು ಪುರಂದರ ವಿಠಲ, ಕನಕದಾಸರು ಕಾಗಿನೆಲೆ ಆದಿಕೇಶವ, ವ್ಯಾಸರಾಯರು ಶ್ರೀಕೃಷ್ಣ, ವಿಜಯದಾಸರು ವಿಜಯ ವಿಠಲ. ಇದಿಷ್ಟು ಕೂಡ ಕೀರ್ತನಕಾರರು ಮತ್ತು ಅವರ ಅಂಕಿತ ನಾಮವನ್ನು ನಾವು ನೋಡೋದು. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಇರುವಂಥದ್ದು ಕವಿಗಳು ಮತ್ತು ಅವರ ಕಾವ್ಯ ನಾಮಗಳು ಯಾವುದು ಅನ್ನೋದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಕುಪ್ಪಳ್ಳಿ ವೆಂಕಟಪ್ಪ, ಕುವೆಂಪು ಅವರ ಕಾವ್ಯನಾಮ, ಪೂತಿ ನರಸಿಂಹಾಚಾರ್ಯ ಪುತಿನ, ಬಿ ಎಂ ಶ್ರೀಕಂಠಯ್ಯ ಶ್ರೀ, ತೀನಂ ಶ್ರೀಕಂಠಯ್ಯ ತೀನಂ ಶ್ರೀ.
ನೆಕ್ಸ್ಟು ವಿಕೃ ಗೋಕಾಕ್ ವಿನಾಯಕ, ದಾರಾ ಬೇಂದ್ರೆ ಅಂಬಿಕಾತನಯ ದತ್ತ, ಬೆಟಗೇರಿ ಕೃಷ್ಣ ಶರ್ಮಾ ಆನಂದ ಕಂದ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಶ್ರೀನಿವಾಸ, ಎಂ ಸುಬ್ರಹ್ಮಣ್ಯ ರಾಜ ಅರಸ್ ಚದುರಂಗ, ಸಿದ್ದಯ್ಯ ಪುರಾಣಿಕ ಕಾವ್ಯಾನಂದ, ಚಂದ್ರಶೇಖರ್ ಪಾಟೀಲ ಚಂಪಾ, ದೊಡ್ಡರಂಗೇಗೌಡ ಮನುಜ, ಅನಸೂಯ ತ್ರಿವೇಣಿ, M G Bhimrao Vamshi, Adya Rangacharya Sriranga, G B Joshi Jadabharata ಹಾಗೂ ಅನಾಮಧೇಯ, Siddalingaiah Nisargapriya, B N Subbamma Vani, doctor Ramegowda Raghav, R V Kulkarni Raku, Panje Mangesharaya Kavishishya, R B Kulkarni Rao Bahadur, Janaki Vaidehi, C P Krishnakumar C P Krishnakumar C P K, Sakkari Balacharya Shantakavi, Kulakunda Shivarama Niranjana. ಇದಿಷ್ಟು ಕೂಡ ವಚನಕಾರರು ಅವರ ಅಂಕಿತನಾಮ, ಅದರ ಜೊತೆಗೆ ಕೀರ್ತನಕಾರರು ಅವರ ಅಂಕಿತನಾಮ, ಅದಾದ ನಂತರ ಕವಿ ಮತ್ತು ಅವರ ಅಂಕಿತನಾಮವನ್ನು ನಾವು ನೋಡಿದ್ವು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ನಿಮಗೇನಾದರೂ ಈ ಕ್ಲಾಸ್ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.